ತ್ಯಾಜ್ಯ ಪ್ಲಾಸ್ಟಿಕ್ನಿಂದ ರಸ್ತೆ ನಿರ್ಮಾಣ, ಸುಸ್ಥಿರ ಅಭಿವೃದ್ಧಿಯತ್ತ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ದಿಟ್ಟ ಹೆಜ್ಜೆ. ಪರಿಸರಕ್ಕೆ ಹಾನಿಕಾರಕವಾದ ಏಕಬಳಕೆಯ ಪ್ಲಾಸ್ಟಿಕ್ ಅನ್ನ ಇದೀಗ ರಸ್ತೆ ನಿರ್ಮಾಣಕ್ಕೆ ಸಂಪನ್ಮೂಲವನ್ನಾಗಿ ಪರಿವರ್ತನೆ ಮಾಡಿದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಹುಬ್ಬಳ್ಳಿಯ ಲಿಂಗರಾಜನಗರದಲ್ಲಿ ಪಾಲಿಕೆ ವತಿಯಿಂದ ಪ್ಲಾಸ್ಟಿಕ್ ಬಳಸಿ ನಿರ್ಮಿಸಿದ ಡಾಂಬರು ರಸ್ತೆಯು ಪ್ರಾಯೋಗಿಕವಾಗಿ ಯಶಸ್ಸು ಕಂಡಿದೆ. ಪಾಲಿಕೆಯು ಪ್ರತಿನಿತ್ಯ ಮನೆ ಮನೆಯಿಂದ ಸಂಗ್ರಹಿಸುವ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಮೊದಲು ಕಾಂಪ್ಯಾಕ್ಟರ್ ಸ್ಟೇಷನ್ಗೆ ಕೊಂಡೊಯ್ಯಲಾಗುತ್ತೆ. ಅಲ್ಲಿ ರಸ್ತೆ ನಿರ್ಮಾಣಕ್ಕೆ ಬಳಕೆಯಾಗುವ ಪ್ಲಾಸ್ಟಿಕ್ ಅನ್ನ ಪ್ರತ್ಯೇಕಿಸಿ ಶ್ರೆಡ್ಡಿಂಗ್ ಮಷಿನ್ನಲ್ಲಿ ಚಿಕ್ಕ ತುಂಡುಗಳನ್ನಾಗಿ ಮಾಡಲಾಗುತ್ತದೆ. ಈ ಪ್ಲಾಸ್ಟಿಕ್ ತುಂಡುಗಳು ಜೆಲ್ಲಿ ಮತ್ತು ಟಾರಿನ ಜೊತೆಗೆ ಮಿಶ್ರಣವಾಗಿ ಬಿಟುಮಿನ್ಗೆ ಶೇಕಡ ಎಂಟರಷ್ಟು ಸೇರಿ ಮತ್ತಷ್ಟು ಸದೃಢ ರಸ್ತೆಯನ್ನ ನೀಡುತ್ತವೆ. ಇಷ್ಟೇ ಅಲ್ಲ, ಪ್ಲಾಸ್ಟಿಕ್ ನೀರು ನಿರೋಧಕವಾಗಿರುವುದರಿಂದ ಮಳೆಯಿಂದ ರಸ್ತೆಗಳಲ್ಲಿ ಗುಂಡಿ ಬೀಳುವುದು ಕಡಿಮೆಯಾಗಲಿದೆ. ಪ್ಲಾಸ್ಟಿಕ್ ರಸ್ತೆಗಳು ಸಾಮಾನ್ಯ ಡಾಂಬರು ರಸ್ತೆಗಳಿಗಿಂತ ಹೆಚ್ಚು ಕಾಲ ಬಾಳಿಕೆ ಬರುತ್ತವೆ. ಪ್ರತಿ ಕಿಲೋಮೀಟರ್ಗೆ ಒಂದೂವರೆ ಲಕ್ಷ ರೂಪಾಯಿ ಉಳಿತಾಯವನ್ನು ನೀಡುತ್ತವೆ. ಇದು ಕೇವಲ ತ್ಯಾಜ್ಯ ನಿರ್ವಹಣೆಯಲ್ಲ, ಪರಿಸರ ರಕ್ಷಣೆಗೆ ಪಾಲಿಕೆ ಕೈಗೊಂಡ ಹೊಸ ಯತ್ನವೂ ಹೌದು. ಪ್ಲಾಸ್ಟಿಕ್ ಈಗ ತ್ಯಾಜ್ಯವಷ್ಟೇ ಅಲ್ಲ, ಒಂದು ನವ ಸಂಪನ್ಮೂಲ.